ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಮಂಗಳವಾರದಂದು chaitrapurnima ಇದೆ. ಚೈತ್ರ ಪೂರ್ಣಿಮೆಯ ದಿವಸ ನೀವು ಲಕ್ಷ್ಮೀ ಮಾತೆಯ ಉಪಾಯಗಳನ್ನು, ಸೇವೆಗಳನ್ನು ಎಷ್ಟು ಮಾಡ್ತೀರೋ ಅಷ್ಟು ನಿಮಗೆ ಲಕ್ಷ್ಮಿ ಪ್ರಸನ್ನಳಾಗ್ತಾಳೆ. ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಲಕ್ಷ್ಮೀ ಮಾತೆಯ ಶಕ್ತಿ ಅತ್ಯಧಿಕವಾಗಿರುತ್ತದೆ. ಈ ದಿವಸ ನೀವು ಲಕ್ಷ್ಮೀ ಮಾತೆಯನ್ನು ಪ್ರಸನ್ನ ಮಾಡಲಿಕ್ಕೆ ಎಷ್ಟು ಉಪಾಯ ಸೇವೆ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಒಂದು ಪ್ರಭಾವಿಯಾದ ಸೇವೆ ಅಂದರೆ kukumarchane ಸೇವೆ. ಹೇಗೆ ಕುಂಕುಮಾರ್ಚನೆಯನ್ನು ಹೇಗೆ ಮಾಡಬೇಕು, ಯಾವ ಮಂತ್ರ ಹೇಳಬೇಕು ಅಂತ ಹೇಳ್ತೀನಿ. ಕುಂಕುಮಾರ್ಚನೆಯನ್ನು ಕುಲದೇವತೆಯ ಫೋಟೋ ಅಥವಾ ಮೂರ್ತಿ ಇದ್ದರೆ ಹುಣ್ಣಿಮೆಯ ದಿವಸ ತಪ್ಪದೆ ನೀವು ಕುಲದೇವತೆಯ ಮೂರ್ತಿ ಅಥವಾ ಫೋಟೋಕ್ಕೆ ಕುಂಕುಮಾರ್ಚನೆಯನ್ನು ಮಾಡಲೇಬೇಕು. ಕುಂಕುಮ ಮಾತ್ರ ಹಳದಿಯ ಕುಂಕುಮ ಆಗಿರಬೇಕು. ಕೆಮಿಕಲ್ ರಹಿತ ಕುಂಕುಮವಾಗಿರುವಂಥ ಹಳದಿಯಿಂದ ತಯಾರಿಸಿದ ಕುಂಕುಮವನ್ನು ನೀವು ಕುಂಕುಮಾರ್ಚನೆಗೆ ಯೂಸ್ ಮಾಡಬೇಕು. ಕುಲದೇವತೆಯ ಮಂತ್ರ ಹೇಳುತ್ತಾ 108 ಸಲ ಕುಲದೇವತೆಯ ಮೂರ್ತಿ ಅಥವಾ ಫೋಟೋದ ಮೇಲೆ ನೀವು ಕುಂಕುಮಾರ್ಚನೆಯನ್ನು ಮಾಡಬೇಕು. ಲಕ್ಷ್ಮೀ ಮಾತೆಯ ಒಂದು ನಾಣ್ಯವನ್ನು ತೆಗೆದುಕೊಂಡು, ಶ್ರೀಯಂತ್ರ ಇದ್ದರೆ ತುಂಬ ಒಳ್ಳೆಯದು. ಏನೂ ಇಲ್ಲ ಅಂದರೆ ಒಂದು ಅಡಿಕೆಯನ್ನು ಲಕ್ಷ್ಮೀ ಮಾತೆಯ ಪ್ರತೀಕವಾಗಿ ತೆಗೆದುಕೊಂಡು, ಇಲ್ಲಾಂದರೆ ನಾಣ್ಯ ಇದ್ದರೆ ನಾಣ್ಯ ತೆಗೆದುಕೊಂಡು ಆ ನಾಣ್ಯದ ಮೇಲೆ 108 ಸಲ ಕಮಲಾತ್ಮಕ ಮಂತ್ರ ಅಥವಾ ಶ್ರೀಂ ಬ್ರೀಜಿ ಮಂತ್ರ, ಇದೆಲ್ಲ ಏನೂ ಬರಲಿಲ್ಲ ಅಂದರೆ ಶ್ರೀಂ ಶ್ರೀಂ ಇದು ಲಕ್ಷ್ಮಿಯ ಬೀಜ ಮಂತ್ರ. ಈ ಮಂತ್ರ ಹೇಳುತ್ತಾ ನೀವು 108 ಸಲ ನಾಣ್ಯ ಅಥವಾ ಅಡಿಕೆ ಅಥವಾ ಶ್ರೀಯಂತ್ರದ ಮೇಲೆ ನೀವು ಕುಂಕುಮಾರ್ಚನೆ ಮಾಡಬೇಕು. ಶ್ರೀ ಸೂಕ್ತದ ಪಠನೆ ಮಾಡುತ್ತಾ ನೀವು ಕುಂಕುಮಾರ್ಚನೆ ಮಾಡಿದರೆ ತುಂಬ ಒಳ್ಳೆಯದು. ನೀವು ತಪ್ಪದೇ ಈ ಸಲ ಹುಣ್ಣಿಮೆಯ ದಿವಸ ಕುಂಕುಮಾರ್ಚನೆ ಸೇವೆಯನ್ನು ಮಾಡಿ ನೋಡಿ, ನಿಮ್ಮ ನಿತ್ಯದ ಅನುಭವಗಳನ್ನು ನೀವು ಸ್ವತಃ ನನಗೆ ಹೇಳ್ತೀರಿ. Bye, take care.